ಧರ್ಮಕ್ಕರೆ ಕೊಳಕಿ ಇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರೆಗೆ ಸತ್ಯಕರೆ ಮಹಾನಂದ ನಿಲಯ ಶೇಖರೇ ಶೆಟ್ರೆಗೆ ಬಲ್ಲದ ಮಲ್ಲ ವಿಭಾಗದ ಫೈನಲ್ ಸಾಲೆ. ಧರ್ಮಕರತ್ತ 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 ಕೊಳಕಿ ಇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟೆ ನೆರಳಿಗೆ ಪದಿಮೂರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಬಲ್ಲ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಕೊಳಕಿರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ ನೆರಳಿಗಿಡ ಕಕ್ಕೆಪದವು ಪೆರಂಗಾಲ್ ಕೃತಿಕ್ ಗೌಡರು. ಸತ್ಯಕರಡ್ ಬತ್ತನ ಮಾಳಾನಂದ ನಿಲಯ ಶೇಖರೇಶ್ವರ ನೆರಳಿಗೆ ಪದಿಮೂರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಬಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ಮಾಳಾನಂದ ನಿಲಯ ಶೇಖರೇಶ್ವರ ನೆರಳಿಗಿಡ ಕಾವೂರು ದೋಟ ಸುದರ್ಶನ್ ಹನ್ನೊಂದು ಅರವತ್ತು ಹನ್ನೆರಡು ಇಪ್ಪತ್ತ ನಾಲ್ಕು. ಸತ್ಯಕರೆ ಎರ್ಮಾಲ್ ಡಾಕ್ಟರ್ ಚಿಂತನ್ ರೋಹಿತ್ ಹೆಗ್ಡೆರಿಗೆ ಧರ್ಮಕರೆ ಬೆಳವಾಯಿ ಪೆರೋಡಿ ಪುತ್ತಿಗೆ ಹೊತ್ತು ಕೌಶಿಕ್ ದಿನಕರ ಬೀಶರ್ನ ಭುಜಿನ ನಂಬರ್ ದರ್ಲಿಕ್ಕೆ ಬಲ್ಲು ಫೈನಲ್ the ಸ್ಪರ್ಧೆ. ಧರ್ಮಕರತ್ತ ಧರ್ಮಕರತ್ತ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬೀಶರ್ನ ಭುಜಿನ ನಂಬರ್ ದರ್ಲಿಕ್ಕೆ ಪದಿಮೂರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಂಬಳಕೂಟದ ಬಲ್ಲದ ಎಲೆ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಬೆಳವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬೀಶರ್ನ ಒಂದನೇ ನಂಬರ್ ಗಿಡ ಏನಾರು ಮಂಗಲ್ಪಾಡಿ ರಕ್ಷಿತ್ ಶೆಟ್ರ್. ಸತ್ಯಕರಡ್ ಬತ್ತನ ಎರ್ಮಾಳ್ ಡಾಕ್ಟರ್ ಚಿಂತನ್ ರೋಹಿತ್ ಹೆಗ್ಡೆರ್ನ ಬಲ್ಲದ ಎಲ್ಲಿರ್ಲಿಕ್ಕೆ ಪದಿಮೂರನೇ ವರ್ಷದ ಸತ್ಯಧರ್ಮ ಜೋಡುಕರೆ ಕಂಬಳಕೂಟದ ಬಲ್ಲದ ಎಲ್ಲಿ ವಿಭಾಗದ ರಡ್ಡನೇ ಬಹುಮಾನ ಎಲ್ಲನ ಗಿಡ ಏನಾರು ಮಿಜಾರ್ ಅಶ್ವತ್ಪುರ ಶ್ರೀನಿವಾಸ್ ಗೌಡರ್ ಹನ್ನೊಂದು ಐವತ್ತ ಆರು ಹನ್ನೆರಡು ತೊಂಬತ್ತ ಮೂರು.
ವ್ಯವಸ್ಥೆದವರಿ ಮಾರ್ಗದರ್ಶಕರು ಅರೆ ಬೇತೆ.
ಸತ್ಯಕರೆ ಬಳ್ಳೂರು ಮಠ ಸದಾಶಿವ ಬಾಬು ಶೆಟ್ಟರಿಗೆ ಧರ್ಮಕರೆ ತೆಳ್ಳಾರ ಅರಂತೊಟ್ಟು ಗೊತ್ತು ತನಿಷ್ಕ್ ಸದಾಶಿವ ಶೆಟ್ಟರ್ ನೆರ್ಲಿಕ್ಕೆ ನಾಯರ್ದ ಎಲ್ಲಿರಲಿಲ್ಲ ಫೈನಲ್ ಸಾಲೆ.
ಸತ್ಯ ಕರೆತ್ತ ಸತ್ಯ ಕರೆತ್ತ ಬೊಳ್ಳೂರು ಮಠ ಸದಾಶಿವ ಬಾಬು ಶೆಟ್ಟರ್ನೆರ್ಲೆಗೆ ಪದಿಮೂರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ನಾಗರದೆಲ್ಲಿ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಬೊಳ್ಳೂರು ಮಠ ಸದಾಶಿವ ಬಾಬು ಶೆಟ್ಟರ್ನೆರ್ಲೆಗಿಡೈನಾರು ಒಕ್ಕಾಡಿಗೋಲಿ ಕಾರ್ತೇಶ್ವರ್. ಹನ್ನೆರಡು ನಲವತ್ತ ಒಂದು, ಹನ್ನೆರಡು ಅರವತ್ತ ಆರು. ಧರ್ಮಕರಡು ಬತ್ತನ ತೆಲ್ಲಾರು ಅರಂತೋಟು ಗೊತ್ತು ತನಿಷ್ಕ್ ಸದಾಶಿವ ಶೆಟ್ಟರ್ನೆರ್ಲೆಗೆ ಪದಿಮೂರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ನಾವರ್ದ ಎಲ್ಲಿ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ತೆಳ್ಳಾರು ಅರಂತೊಟ್ಟು ಗೊತ್ತು ತನಿಷ್ಕ್ ಸದಾಶಿವ ಶೆಟ್ಟರ್ ನೆರಳಿಗಿಡೈನಾರು ಕೋರಿಂಜೆ ಅರುಣೇರ್. ಧರ್ಮಕರೆ ಹೊಸ್ಮಾರು ಸುರೇಶಿ ರತ್ನ ಸದಾಶಿವ ಶೆಟ್ರಿಗೆ ಸತ್ಯಕರೆ ಶ್ರೀ ಮಮ್ಮಾಯಿ ಕಲ್ಲೇರಿ ಪಂಜಿಕುಡಲ್ ಗೊತ್ತು ನಾರಾಯಣ ಪೂಜಾರಿಗೆ ನಾಗರದ ಮಲ್ಲರ ಫೈನಲ್ ಸಾಲೆ. ಸತ್ಯಕರತ್ತ ಸತ್ಯಕರತ್ತ ಹನ್ನೊಂದು ಹದಿನಾಲ್ಕು, ಹನ್ನೊಂದು ಐವತ್ತು. ಸತ್ಯಕರತ್ತ ಶ್ರೀ ಮಮ್ಮಾಯಿ ಕಲ್ಲೇರಿ ಪಂಜಿಕುಡೇಲು ಗೊತ್ತು ನಾರಾಯಣ ಪೂಜಾರನೆರ್ಲಿಗೆ ಪದಿಮೂರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಶ್ರೀ ಮಾಮಾಯಿ ಕಲ್ಲೇರಿ ಪಂಜಿಕುಡೇಲು ಗೊತ್ತು ನಾರಾಯಣ ಪೂಜಾರ ನೆರ್ಲೆಗಿಡಾಯಿನಾರು ಕುಂದಬಾರಂದಡಿ ಮಾಸ್ತಿಕಟ್ಟೆ ಸ್ವರೂಪರು. ಧರ್ಮಕರಡ್ ಬತ್ತನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ ನೆರ್ಲೆಗ್ ಪದಿಮೂರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ ನೆರ್ಲೆಗಿಡಾಯಿನಾರು ಬೈಂದೂರು ಮಂಜುನಾಥ್ ಗೌಡರು. ಸತ್ಯಕರ ನಾರ ಯುವರಾಜ್ ಜೈನ್ರಿಗೆ ಧರ್ಮಕರ ನಾರೇ ಗೊತ್ತು ಕೊತ್ತು ಬೈಲ್ ಸಂತೋಷ್ ರೈ ಬೋಲಿ ಯಾರ ನೆರ್ಲೆಗ್ ಅಡ್ಡ ಬಲ ಇದರಲ್ಲಿ ಫೈನಲ್ ಸ್ಪರ್ಧೆ. ಧರ್ಮ ಕರೆತ್ತ ಧರ್ಮ ಕರೆತ್ತ ನಾರೇ ಗೊತ್ತು ಕೋತ್ತ ಬೈಲು ಸಂತೋಷ್ ರೈ ಬೋಲಿ ಯಾರ ನೆರ್ಲೆಗೆ ಪದಿಮೂರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಅಡ್ಡಬಲಾಯದ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ನಾರೇ ಗೊತ್ತು ಕೊತ್ತ ಬೈಲು ಸಂತೋಷ್ ರೈ ಬೋಳಿಯಾರ ನೆರಳಿಗಿಡೈನಾರೆ ಬೈಂದೂರು ಮಹೇಶ್ ಪೂಜಾರ್. ಸತ್ಯಕರಡ್ ಬತ್ತನ ನಾರಾವಿ ಯುವರಾಜ್ ಜೈನರ್ ನೆರಳಿಗೆ ಪದಿಮೂರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಅಡ್ಡಪ್ಪಲಾಯದ ವಿಭಾಗಡೆ ಎರಡನೇ ಬಹುಮಾನ. ಎರಡನೇ ಬಹುಮಾನದ ನಾರಾವಿ ಯುವರಾಜ್ ಜೈನರ್ ನೆರಳಿಗಿಡೈನಾರು ಭಟ್ಕಳ ಹರೀಶರೇ. ಹನ್ನೊಂದು ತೊಂಬತ್ತ ಐದು, ಹನ್ನೆರಡು ಮೂವತ್ತ.